ಎಸ್, ಈ ಥರ ಬರುತ್ತೆ ನೋಡಿ ಡಿಸೈನ್, ತುಂಬ ಚೆನ್ನಾಗಿ ಬರುತ್ತೆ. ನೀವು ತಗೊಳ್ಬೇಕಾದ್ರೆ ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿ ಚೂಸ್ ಮಾಡ್ಕೊಳ್ಬೇಕು. ಸೊ ಇದು dark blue and white colour ಇದೆ. ಸೊ ಇದರಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಕಲರ್ ಏನಾದರೂ ಚೇಂಜ್ ಕಾಣಿಸ್ತಾ ಇರ್ಬೋದು ಅನಿಸುತ್ತೆ. ಸೊ ನೋಡೋಕೆ ಮಾತ್ರ ಸೂಪರ್ ಆಗಿದೆ. ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ತೋರಣ ಪಟ್ಟಿಯನ್ನು ಫಸ್ಟ್ ಹೆಣ್ಕೊಂಡು ಆಮೇಲೆ ಇದನ್ನು ಎಣಿಸ್ಕೊಂಡಿದ್ದೀನಿ, ಮಣೆಗಳನ್ನು ಎಣಿಸ್ಕೊಂಡು ಇದನ್ನು ಡಿವೈಡ್ ಮಾಡಿಕೊಂಡು 3 ಪಾರ್ಟ್ಸ್ ಬರೋ ಹಾಗೆ ಮಾಡಿಕೊಂಡು ಆಮೇಲೆ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಈಗ 2 ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ನಾನೀಗ ನಿಮ್ಗೆ ಇಲ್ಲೇ ತೋರಿಸೋದಕ್ಕೆ ಅಂತ 2 ಮುಗಿಸಿದಾದ್ಮೇಲೆ ಥರ್ಡ್ ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಡಿವೈಡ್ ಮಾಡಿದ್ದೀನಿ ನೋಡಿ. ಇಲ್ಲಿ ಈ ರೀತಿಯಾಗಿ ನಾನು ಮಾರ್ಕರ್ಸನ್ನು ಹಾಕಿದ್ದೆ. ಸೊ ಇವಾಗ ಅದನ್ನು ರಿಮೂವ್ ಮಾಡೋಣ. ಇಲ್ಲಿಂದ ನಾನು ಮತ್ತೆ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಈ ರೀತಿ ಈ ಒಂದು ಪ್ಯಾಟರ್ನಲ್ಲಿ ನಾನು ಆಲ್ರೆಡಿ ಹಾಕಿದ್ದೀನಿ, ಬಟ್ ಡಿಸೈನ್ ಚೇಂಜ್ ಇದೆ. ಸೊ ಇದು ಒಂಥರ ಯುನಿಕ್ ಆಗಿ ಡಿಫ್ರೆಂಟ್ ಆಗಿದೆ. ಸೊ ಇವಾಗ ಇಲ್ಲಿಂದಾನೇ ಸ್ಟಾರ್ಟ್ ಮಾಡೋಣ. ಇಲ್ಲಿದೆ ನೋಡಿ ಮನೆ, ಇಲ್ಲಿದೆ ಅಲ್ಲ, ಇಲ್ಲಿಂದ ನಾನು ಇಲ್ಲಿವರೆಗೂ ಹಾಕೊಂಡು ಬರ್ತೀನಿ. ಮನೆಗಳನ್ನು ಕೂಡ ಕೌಂಟ್ ಮಾಡ್ಕೊಳ್ಬೇಕು. ಹೆಚ್ಚು ಕಡಿಮೆ ಬರುತ್ತೆ ಅಂತಂದರೆ ನೀವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಬೇಕು. ಆ ಕಡೆ ಈ ಕಡೆ ಇನ್ಕ್ರೀಸ್ ಮಾಡಿ ಮಿಡಲಲ್ಲಿ 1 ಅಥವಾ 2 ಮನೆಗಳು ಏನು ಎಕ್ಸ್ಟ್ರಾ ಬರುತ್ತಲ್ಲ ಅದನ್ನು ಇದರಲ್ಲಿ ಮಿಡಲ್ ಮನೆಯಲ್ಲಿ ಕವರ್ ಮಾಡಿ. ಸೊ ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಇಲ್ಲಿಂದ ಹಾಕ್ಕೊಳ್ತೀನಿ. ಇಲ್ಲಿ 3 ಚೈನ್ಸ್ ಹಾಕೊಂಡು ಸ್ಟಾರ್ಟ್ ಮಾಡ್ತೀನಿ. 3 ಚೈನ್ಸ್, ನೆಕ್ಸ್ಟ್ ಡಬಲ್ ಕ್ರೋಶದಿಂದ ಹಾಕ್ಕೊಳ್ಬೇಕು. 1 double crochet, 2 double crochet. So ಇದು 3 ಚೈನ್ ಕೂಡ 1 ಡಬಲ್ ಕ್ರೋಶ ಅಂತ ಕೌಂಟ್ ಮಾಡಿದರೆ ಇದು 2 ಡಬಲ್ ಕ್ರೋಶ ಕೂಡಿಸಿ 3 ಡಬಲ್ ಕ್ರೋಶ ಆಯಿತು. ಸೊ ಇವಾಗ ನೆಕ್ಸ್ಟ್ ಮನೆಯಲ್ಲಿ ಹಾಕ್ಕೊಳ್ಳೋಣ. 1 double crochet, 2 double crochet, 3 double crochet. So ಇಲ್ಲಿ ನೋಡಿ 2 ಮನೆಗಳಾಯಿತು ಬ್ಲೂ ಕಲರಲ್ಲಿ. ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಹಾಕಿದ್ದೀನಿ. ಮಿಡಲಲ್ಲಿ ನಾನು ಒಂದು ಮಣೆಯನ್ನು ಕಡಿಮೆ ಹಾಕ್ಕೊಂಡಿದ್ದೀನಿ, ಹಾಗಾಗಿ ನಾನು ಸ್ಟಾರ್ಟಿಂಗಲ್ಲಿ ಇಲ್ಲಿ 3 ಹಾಕಿದ್ದೀನಿ ಬ್ಲೂ ಕಲರಲ್ಲಿ. ಈ ಮಿಡಲ್ ಇರುವಂಥ ಡಿಸೈನಲ್ಲಿ 2 ಮಣೆಗಳನ್ನು ಹಾಕಿದ್ದೀನಿ, ಹಾಗಾಗಿ ಇದರಲ್ಲಿ 2 ಮಣೆಗಳು ಕಡಿಮೆ ಬರುತ್ತೆ. ಸೊ ಇಲ್ಲಿ ನಾನು ಫಸ್ಟ್ ಹಾಕಿರೋದಕ್ಕೆ ಬ್ಯಾಲೆನ್ಸ್ ಮಾಡಬೇಕು ಅಂತಂದರೆ ಇಲ್ಲಿ 3 ಮಣೆಗಳನ್ನು ಬ್ಲೂ ಹಾಕ್ಕೊಳ್ತೀನಿ. 1, 2, 3. ಸೊ ಮೂರನೇ ಡಬಲ್ ಕ್ರೋಶ ಆಯಿತು. ಸೊ ಇವಾಗ 3 ಮನೆಗಳಾದಮೇಲೆ ನೆಕ್ಸ್ಟ್ ನಾನು ಇದರಲ್ಲಿ ವೈಟ್ ತಗೊಳ್ತೀನಿ. ಉಲನ್ ಯಾವಾಗಲೂ ಹಿಂದ್ಗಡೆ ನೀವು ಬಿಡಬೇಕು, ಯಾಕಂದರೆ ಮುಂದ್ಗಡೆ ಬಿಟ್ಟರೆ ಅದು ಡಿಸೈನ್ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಅದನ್ನು ಕವರ್ ಮಾಡೋದಕ್ಕೆ ಅಂತಂದರೆ ಹಿಂದೆನೇ ಬಿಡಬೇಕು. ಇವಾಗ ಉಲನ್ ಜಾಯಿಂಟ್ ಮಾಡ್ಕೊಳ್ತೀನಿ. ಈಗ ನೆಕ್ಸ್ಟ್ ಇಲ್ಲಿ ಮಣೆ ಬರುತ್ತೆ ನೋಡಿ, ಇಲ್ಲಿ ನಾನು ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. 1 double crochet, 2 double crochet, 3 double crochet. 3 double crochet ಆದಮೇಲೆ ಈ ವೈಟ್ ಉಲನ್ ಹೊರಗಡೆ ಬಿಟ್ಟು ಬ್ಲೂ ಕಲರನ್ನು ತಗೊಳ್ತೀನಿ. ಸೊ ಇದನ್ನು ಟೈಟ್ ಮಾಡಿಕೊಂಡು ಬ್ಲೂ ಕಲರಿಂದ ಮತ್ತೆ 2 ಮಣೆಗಳನ್ನು ಹಾಕ್ಕೊಳ್ತೀನಿ. 1 double crochet, 2 double crochet, 3 double crochet. Next 1 double crochet, 2 double crochet, 3 double crochet. 3 double crochet ಆಯಿತು. ಇವಾಗ ನೋಡಿ ಒಂದು ವೈಟ್ ಮಣೆ ಆಗಿದೆ. ಇಲ್ಲಿ ನೆಕ್ಸ್ಟು ಮತ್ತೆ ಈ ಮಿಡಲಲ್ಲಿ ಎರಡೆರಡು ಮಾತ್ರ ಡಿಫ್ರೆನ್ಸ್ ಬಿಟ್ಟು ಮತ್ತೆ ವೈಟ್ ಮಣೆನ ಹಾಕೊಳ್ತೀನಿ. ಈ ಬ್ಲೂ ಕಲರ್ ಉಲನ್ ಹೊರಗಡೆ ಬಿಟ್ಟು ಮತ್ತೆ ವೈಟ್ ಕಲರನ್ನು ತಗೊಳ್ತೀನಿ. ಇದನ್ನು ಪದೇ ಪದೇ ಕಟ್ ಮಾಡಬಾರ್ದು, ಇದು ಪೂರ್ತಿ ವರ್ಕ್ ಮುಗಿಯೋವರೆಗೂ ಇದು ಕಂಟಿನ್ಯೂ ಆಗಿ ಹೀಗೆ ಜಾಯಿಂಟ್ ಮಾಡ್ತಾ ಹೋಗಬೇಕು. 1 double crochet, 2 double crochet, 3 double crochet. So 3 double crochet ಆಯಿತು. ಇದನ್ನು ಕಂಪ್ಲೀಟ್ ಮಾಡೋಕ್ಕಿಂತ ಬಿಫೋರ್ ನಾವು ಉಲನ್ ಜಾಯಿಂಟ್ ಮಾಡ್ಕೊಳ್ಬೇಕು. ಸೊ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ, ಎಲ್ಲೂ ಕೂಡ ಉಲನ್ ಕಾಣಿಸೋದಿಲ್ಲ. ಸೊ ಮತ್ತೆ ನಾನು ಬ್ಲೂ ಇಂದ 2 ಮಣೆಗಳನ್ನು 3 3 ಡಬಲ್ ಕ್ರೋಶ ಆಗಿ ಹಾಕೊಳ್ತೀನಿ.
3 double crochet, 1 double crochet, 2 double crochet, so 3 double crochet. ಇಲ್ಲಿ ಮಿಡಲಲ್ಲಿ 2 ಮಣೆ ಡಿಫ್ರೆನ್ಸ್ ಆಗಿದೆ, ಇಲ್ಲಿ 2 ಡಿಫ್ರೆನ್ಸ್ ಆಗಿದೆ. ಸೊ ಇವಾಗ ವೈಟ್ ಕಲರ್ ಉಲನ್ ತಗೊಳ್ತೀನಿ. ಇದನ್ನು ಟೈಟ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ವೈಟ್ ಮಣೆಯಿಂದ ವೈಟ್ ಕಲರಿಂದ ಮತ್ತೆ ಒಂದು ಮಣೆಯನ್ನು ಹಾಕ್ಕೊಳ್ತೀನಿ. 2 3 ಡಬಲ್ ಕ್ರೋಶ. ಈ ಥರ ಇದನ್ನು ಕಂಟಿನ್ಯೂಸ್ ಆಗಿ ಹಾಕ್ಕೊಂಡು ಬರೋಣ. ಇಲ್ಲಿ ನಮಗೆ ವೈಟ್ 5 ಡಿಸೈನ್ ಕೂತ್ಕೊಳ್ಬೇಕಾಗತ್ತೆ. 5 ಡಿಸೈನ್ ಬರಬೇಕು ಅಂದರೆ ಇಲ್ಲಿ ನೋಡಿ ಎರಡೆರಡು ಡಿಫ್ರೆನ್ಸ್ ಮಾಡಿಕೊಂಡು ಒಂದೊಂದು ವೈಟ್ ಮಣೆಯನ್ನು ಹಾಕ್ಕೊಂಡಿದ್ದೀನಿ. ಈ ಥರ 5 ಹಾಕ್ಕೊಂಡು ನಾನು ಇಲ್ಲಿವರೆಗೂ ಹಾಕ್ಕೊಂಡು ಬಂದು ನೆಕ್ಸ್ಟಲ್ಲಿ ಕಂಟಿನ್ಯೂ ಮಾಡ್ತೀನಿ. ಎಸ್ ನೋಡಿ, ಕರೆಕ್ಟಾಗಿ 5 ಮಣೆಗಳನ್ನು ಹಾಕಿದ್ದೀನಿ. 1 2 3 4 5. ಸೊ ಸ್ಟಾರ್ಟಿಂಗಲ್ಲಿ 3 ಬ್ಲೂ ಕಲರಲ್ಲಿ ಹಾಕಿದ್ದೀನಿ, ಎಂಡಲ್ಲಿ ಕೂಡ 3 ಬ್ಲೂ ಕಲರಲ್ಲಿ ಹಾಕಿದ್ದೀನಿ. ಇವಾಗ ಇದನ್ನು ಉಲನ್ ಕಟ್ ಮಾಡಬಾರ್ದು. ಸೊ ಹೇಳಿದ್ನಲ್ಲ, ಒಂದ್ಸರಿ ಸ್ಟಾರ್ಟ್ ಮಾಡಿದ ಮೇಲೆ ಇದು ಮುಗಿಯೋವರೆಗೂ ಇದನ್ನು ಕಂಟಿನ್ಯೂ ಆಗಿ ತಗೊಂಡು ಬರಬೇಕು. ಸೊ ಇವಾಗ ಇದನ್ನು ಟರ್ನ್ ಮಾಡ್ಕೋತೀನಿ. ಟರ್ನ್ ಮಾಡಿಕೊಂಡು ಇಲ್ಲಿನೇ ಇದನ್ನು ಜಂಪ್ ಮಾಡಬೇಕು ಈ ರೀತಿಯಾಗಿ. ಆಯಿತು, ಇಲ್ಲಿಗೆ ಬಂತಲ್ಲ. ಸೊ ಇಲ್ಲಿಂದ ನಾನು 1 2 3, ಸೊ 3 ಚೈನ್ಸ್ ಹಾಕ್ಕೊಂಡು ಮತ್ತೆ ಇಲ್ಲಿ 2 ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. ಅಂದರೆ ಅದು 3 ಡಬಲ್ ಕ್ರೋಶ ಅಂತ ಕೌಂಟ್ ಆಗುತ್ತೆ. ಸೊ 3 ಡಬಲ್ ಕ್ರೋಶ ಆಯಿತು. 3 ಡಬಲ್ ಕ್ರೋಶ ಆದಮೇಲೆ ನೆಕ್ಸ್ಟ್ ಇನ್ನೂ ಒಂದು ಮಣೆಗಳನ್ನು ಹಾಕ್ಕೊಳ್ಬೇಕು. 1 double crochet, 1 double crochet, 2 double crochet, 3 double crochet. 3 double crochet ಆಯಿತು. ಇಲ್ಲಿ ನೋಡಿ ವೈಟ್ ಮಣೆ ಒಂದಿದೆಯಲ್ಲ, ವೈಟ್ ಒಂದಾದಮೇಲೆ ಎರಡನ್ನು ಹಾಕಬೇಕು. ಹಾಗಾಗಿ ನಾನಿಲ್ಲಿ ಇನ್ಕ್ರೀಸ್ ಮಾಡ್ತಾ ಇದ್ದೀನಿ. ಇದನ್ನು ಇನ್ಕ್ರೀಸ್ ಮಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲಿನೇ ನಾನು ವೈಟನ್ನು ತಗೊಳ್ಬೇಕು. ಸೊ ಇವಾಗ ಈ ಉಲನ್ ಇಲ್ಲಿ ಬಿಟ್ಟು ಇಲ್ಲಿದೆ ನೋಡಿ, ಇದನ್ನು ಇಲ್ಲಿಂದನೇ ಜಾಯಿಂಟ್ ಮಾಡ್ಕೊಳ್ತೀನಿ. ಸೊ ಇವಾಗ ಈ ಮಣೆಯನ್ನು ವೈಟಿಂದ ಹಾಕ್ಕೊಳ್ತಾ ಇದ್ದೀನಿ. 1 double crochet, 2 double crochet, 3 double crochet. Next ಇನ್ನೂ ಒಂದು ಮಣೆ ವೈಟ್ ಕಲರಿಂದ ಹಾಕ್ಕೊಳ್ಬೇಕು. 1 double crochet, 2 double crochet, 3 double crochet. So ಇವಾಗ 2 ವೈಟ್ ಮಣೆ ಆಯಿತು. ಇವಾಗ ವೈಟ್ ಕಲರ್ ಉಲನ್ ಬಿಟ್ಟು ನಾನು ಮತ್ತೆ ಬ್ಲೂನ ತಗೊಳ್ತೀನಿ. ಇವಾಗ ಇದನ್ನು ಉಲನ್ ಟೈಟ್ ಮಾಡಿಕೊಂಡು 1 double crochet, 2 double crochet, 3 double crochet, 3 ಆಯಿತು. ನೆಕ್ಸ್ಟ್ ವೈಟ್ ಇದೆ ನೋಡಿ. ಸೊ ವೈಟ್ ಇರಬೇಕಾದ್ರೆ ನೆಕ್ಸ್ಟ್ ರೋ ಹಾಕ್ತಾ ಇರೋದ್ರಿಂದ ಎರಡು ಕಲರ್, ಸೊ ಎರಡು ಮನೆಗಳು ವೈಟಿಂದ ಬರಬೇಕು. ಈಗ ಬ್ಲೂನ ಬಿಟ್ಟು ಮತ್ತೆ ವೈಟ್ ತಗೊಳ್ತೀನಿ. ವೈಟಿಂದ ಮತ್ತೆ ಎರಡು ಮನೆಗಳನ್ನು ಹಾಕ್ಕೊಳ್ತೀನಿ. ಸೊ ಎರಡು ಆಯಿತು. ಇಲ್ಲಿಗೆ ಮತ್ತೆ ಬ್ಲೂ ತಗೊಳ್ತೀನಿ. ಇಷ್ಟೇ. ಈ ರೀತಿಯಾಗಿ ಕಂಟಿನ್ಯೂ ಮಾಡಿಕೊಂಡು ಇಲ್ಲಿವರೆಗೂ ಹಾಕೊಂಡು ಬರ್ತೀನಿ. ಈ ರೀತಿ ಕಾಣಿಸ್ತಾ ಇದೆ. ಇದು ಈ ರೋ ಕಂಪ್ಲೀಟ್ ಆಗೋವರೆಗೂ ಹಾಕೊಂಡು ಬಂದು ನೆಕ್ಸ್ಟಲ್ಲಿ ಹೇಗೆ ಇದನ್ನು ಮತ್ತೆ ಡಿಕ್ರೀಸ್ ಮಾಡಬೇಕು ಅದನ್ನು ಕೂಡ ತೋರಿಸ್ತೀನಿ. ಕರೆಕ್ಟಾಗಿ ಎಲ್ಲೂ ನೀವು ಸ್ಕಿಪ್ ಮಾಡದೆ ಕರೆಕ್ಟಾಗಿ ಫಸ್ಟ್ ರೋ ಅಲ್ಲಿ ಒಂದು ವೈಟ್ ಮಣೆ, ಸೆಕೆಂಡ್ ರೋ ಅಲ್ಲಿ ಎರಡು ವೈಟ್ ಮಣೆ, ನೆಕ್ಸ್ಟ್ ಥರ್ಡ್ ರೋ ಅಲ್ಲಿ ಒಂದು ವೈಟ್ ಮಣೆಯನ್ನು ಹಾಕ್ಕೊಳ್ಬೇಕು. ನಾ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದು ಮತ್ತೆ ನೆಕ್ಸ್ಟಲ್ಲಿ ತೋರಿಸ್ತೀನಿ. ಸೊ ಇವಾಗ ಸೆಕೆಂಡ್ ರೋ ಕೂಡ ಕಂಪ್ಲೀಟ್ ಆಯಿತು. ಈ ರೀತಿ ಕಾಣಿಸುತ್ತೆ ನೋಡಿ ಸೆಕೆಂಡ್ ರೋ ಆದಮೇಲೆ. ಸೊ ಇಲ್ಲಿ ಎಂಡಲ್ಲಿದ್ದೀನಿ. ಇವಾಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಮತ್ತೆ ಆಗಲೇ ತೋರಿಸಿದ್ದೀನಿ ಟರ್ನ್ ಮಾಡ್ಕೊಂಡ್ಮೇಲೆ ಯಾವ ರೀತಿ ಇದನ್ನು ತಗೊಳ್ಬೇಕು ಅಂತ. ಇಲ್ಲಿ ಜಂಪ್ ಮಾಡ್ಕೊಳ್ಬೇಕಷ್ಟೇ. ಜಂಪ್ ಮಾಡಿಕೊಂಡು 1 2 3, 3 ಚೈನ್ಸ್ ಆದಮೇಲೆ 2 ಡಬಲ್ ಕ್ರೋಶ ಹಾಕಬೇಕು. ಸೊ 2 ಡಬಲ್ ಕ್ರೋಶ ಆಯಿತು. ಇದು ಟೋಟಲ್ 3 ಡಬಲ್ ಕ್ರೋಶ ಅಂತ ಕೌಂಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇನ್ನೂ ಒಂದು ಮಣೆ ಬ್ಲೂ ಕಲರಲ್ಲಿನೇ ಬರಬೇಕದು. 1 double crochet, 2 double crochet, 3 double crochet, ಮೂರನೇ ಡಬಲ್ ಕ್ರೋಶ ಇದ್ದೀನಿ. ಸೊ ಹಾಗಾಗಿ ಇದನ್ನು ವೈಟ್ ಮಣೆಯನ್ನು ಹಾಕ್ಕೊಳ್ಬೇಕು. ಸೊ ಕಲರ್ ಚೇಂಜ್ ಮಾಡ್ಕೊಳ್ತೀನಿ. ಆ ಉಲನಲ್ಲೇ ಬಿಟ್ಟು ಅದನ್ನು ಟೈಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ವೈಟ್ ಕಲರ್ ಇದೆ ನೋಡಿ, ಅಲ್ಲಿ ಮಿಡಲಲ್ಲಿ ಒಂದು ವೈಟ್ ಮಣೆ ಬರಬೇಕು. ಇದು ಒಂದೇ ವೈಟ್ ಮಣೆ ಹಾಕ್ಕೊಳ್ಳೋದ್ರಿಂದ ವೈಟ್ ಕಲರ್ ಉಲನ್ ಬಿಟ್ಟು ಬ್ಲೂ ಕಲರ್ ತಗೊಳ್ತೀನಿ. ನೆಕ್ಸ್ಟ್ ಮತ್ತೆ ಬ್ಲೂ ಇಂದ ಎರಡು ಮಣೆಗಳನ್ನು ಹಾಕ್ಕೊಳ್ತೀನಿ.
ಎಸ್ ನೋಡಿ, ಒಂದು ಸೆಟ್ ಮುಗಿಬೇಕಾದ್ರೆ, ಒಂದು ಡಿಸೈನ್ ಮುಗಿಬೇಕಾದ್ರೆ ಈ ರೀತಿ ಬರುತ್ತೆ. ಸೊ ಇವಾಗ ಮತ್ತೆ ಒಂದು ವೈಟ್ ಮಣೆ ಬರುತ್ತೆ. ಹಾಗಾಗಿ ಇಲ್ಲಿ ಬ್ಲೂ ಕಲರ್ ಉಲನ್ ಬಿಟ್ಟು ಮತ್ತೆ ವೈಟ್ ಕಲರ್ ಉಲನ್ ತಗೊಳ್ತೀನಿ. ತುಂಬ ಟೈಟಾಗಿ ಜಗ್ಬಾರ್ದು ನೀವು, ಟೈಟ್ ಆದರೆ ಡಿಸೈನ್ ಚೆನ್ನಾಗಿ ಕಾಣಿಸೋದಿಲ್ಲ. ಸ್ವಲ್ಪ ಕರೆಕ್ಟಾಗಿಯೇ ಅದನ್ನು ಉಲನ್ ಬಿಟ್ಕೊಳ್ಳಿ ಲೂಸ್. 1 2 ಮೂರನೇದು ಆಯಿತು. ಸೊ ವೈಟ್ ಕಲರ್ ಬಿಟ್ಟು ಮತ್ತೆ ಬ್ಲೂ ಕಲರ್ ತಗೊಳ್ಳೋಣ. ಸೊ ಇವಾಗ ನೋಡಿ, ಮತ್ತೆ ಬ್ಲೂ ಇಂದ ಎರಡು ಮಣೆಗಳನ್ನು ಹಾಕ್ಕೊಳ್ಬೇಕು. 1 1 2 ಡಬಲ್ ಕ್ರೋಶ, 3 ಡಬಲ್ ಕ್ರೋಶ, 1 2 3ನೇ ಡಬಲ್ ಕ್ರೋಶ. ಸೊ ಈ ರೀತಿಯಾಗಿ 4 4 ವೈಟಿಂದ ಮಣಿಗಳನ್ನು ಹಾಕಿದ್ದೀನಿ. ಸೊ ಈ ಡಿಸೈನ್ ನೋಡಿ ಈ ರೀತಿ ಬರುತ್ತೆ. ಸೊ ಫಸ್ಟ್ ರೋ ಅಲ್ಲಿದ್ದೀನಿ, ಫಸ್ಟ್ ರೋ ವೈಟ್ ಕಲರ್ ಡಿಸೈನಲ್ಲಿದ್ದೀನಿ. ಇದು ಕಂಪ್ಲೀಟ್ ಮಾಡ್ಕೊಂಡು ಬಂದು ನೆಕ್ಸ್ಟ್ ರೋ ಅಲ್ಲಿ ಮತ್ತೆ ನಾನು ತೋರಿಸ್ತೀನಿ. ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ, ನಿಮ್ಗೆ ಯಾವ ರೀತಿ ಅಂತ ಗೊತ್ತಾಗಬೇಕಷ್ಟೇ. ಸೊ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಸೊ ಈ ರೋನ ಕಂಪ್ಲೀಟಾಗಿ ಹಾಕ್ಕೊಂಡು ಬಂದು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಫುಲ್ ಇದು ಒಂದು ಸೆಟ್ ಕಂಪ್ಲೀಟ್ ಆಯಿತು. ಇವಾಗ ನೋಡಿ, ಒಂದು ಕಡೆ ಡಿಸೈನಲ್ಲಿ ನಮಗೆ 5 ವೈಟ್ ಕಲರ್ Designs ಕೂತ್ಕೊಂಡಿದೆ. ಸೊ ಈಗ ಅದು ಡಿಕ್ರೀಸ್ ಆಗ್ತಾ ಬರಬೇಕು. ಸೊ ಇಲ್ಲಿ ನೋಡಿ, ಇಲ್ಲಿ 5 ವೈಟ್ ಕಲರ್ ಇದೆ. ನೆಕ್ಸ್ಟ್ ರೋ ಅಲ್ಲಿ 4 ಆಗುತ್ತೆ, ಆಮೇಲೆ 3 ಆಗುತ್ತೆ, 2 ಆಗುತ್ತೆ, 1 ಆಗುತ್ತೆ. ಈ ರೀತಿ ಇದನ್ನು ಡಿಕ್ರೀಸ್ ಮಾಡ್ತಾ ಬರಬೇಕು. ಸೊ ಇವಾಗ ಡಿಕ್ರೀಸ್ ಮಾಡ್ತಾ ಬರೋದನ್ನು ಹೇಗೆ ಅಂತ ತೋರಿಸ್ತೀನಿ. ಇವಾಗ ನೋಡಿ, ಇಲ್ಲಿ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಈ ರೋನ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಇದನ್ನು ಟರ್ನ್ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ವೈಟ್ ಕಲರ್ ಇದೆ ನೋಡಿ, ಅಲ್ಲಿವರೆಗೂ ಹಾಕೊಂಡು ಬಂದಿದ್ದೀನಿ.
ಮೇಲೂ ಕೂಡ ನಾನು.
ಬ್ಲೂ ಕಲರ್ ಹಾಕಬೇಕು. ಇಲ್ಲಿ ಈ ಎರಡು ಬ್ಲೂ ಇದೆ ನೋಡಿ, ಇದರ ಮಿಡಲಲ್ಲಿ ನಾನು ವೈಟ್ ಕಲರನ್ನು ತಗೊಳ್ತೀನಿ, ಅಂದರೆ ಅದು ಕರೆಕ್ಟಾಗಿ ಬರುತ್ತೆ. ಮತ್ತು 1 ಡಬಲ್ ಕ್ರೋಶ, 2 ಡಬಲ್ ಕ್ರೋಶ, ಮೂರನೇ ಡಬಲ್ ಕ್ರೋಶ. ಮೂರನೇ ಡಬಲ್ ಕ್ರೋಶದಲ್ಲಿ ನಾನು ಬ್ಲೂ ಕಲರ್ ಉಲನ್ ಬಿಟ್ಟು ವೈಟ್ ಕಲರ್ ಉಲನ್ನು ತಗೊಳ್ತೀನಿ.
ಇವಾಗ ಮತ್ತೆ ಇಲ್ಲಿ ವೈಟ್ ಕಲರಿಂದ ಒಂದು ಮಣೆನ ಹಾಕೊಳ್ತೀನಿ. 2 double crochet, 3 double crochet, 3 double crochet ಆದಮೇಲೆ ವೈಟ್ ಬಿಟ್ಟು ಮತ್ತೆ ಬ್ಲೂ ತಗೊಳ್ತೀನಿ. ಸೊ ನೆಕ್ಸ್ಟ್ 1 double crochet, 2 double crochet, 3 double crochet. Next ಇದು ವೈಟ್ ಮಣೆ ಆದಮೇಲೂ ಬ್ಲೂ ಕಲರಿಂದನೇ ಹಾಕೊಳ್ತೀನಿ. 1 double crochet, 2 double crochet, 3 double crochet. 3 double crochet ಆಯಿತು ನೋಡಿ. ಇಲ್ಲಿ 2 ಬ್ಲೂ ಮಣೆ ಬರುತ್ತೆ. ಇದು ಬ್ಯಾಕ್ ಸೈಡ್ ಆಗಿರೋದ್ರಿಂದ ಇದು ಈ ಉಲನ್ ನಿಮಗೆ ಹಾಗೆ ಕಾಣಿಸುತ್ತೆ. ಸೊ ಇಲ್ಲಿ 2 ಬ್ಲೂ ಕಲರ್ ಇದೆ, ಇಲ್ಲಿ ಫ್ರಂಟಲ್ಲಿ ತೋರಿಸ್ತೀನಿ. ಇಲ್ಲಿ ಒಂದು ವೈಟ್ ಮಣೆ ಆಯಿತು. ನೆಕ್ಸ್ಟ್ ಇಲ್ಲಿ ಬ್ಲೂ 2 ಬರುತ್ತೆ ಅಲ್ಲ ಮಣೆಗಳು, ಇದರ ಮಿಡಲಲ್ಲಿ ಮತ್ತೆ ಒಂದು ಈ ರೀತಿಯಾಗಿ ವೈಟನ್ನು ಹಾಕೊಳ್ತೀನಿ. ಇವಾಗ ಬ್ಲೂ ಕಲರ್ ಬಿಟ್ಟು ವೈಟಲ್ಲಿ ಹಾಕೊಳ್ತೀನಿ ನೋಡಿ. 1 double crochet, 2 double crochet, 3 double crochet. So ಈ ರೀತಿಯಾಗಿ ಈ ಮಣೆನೂ ಈ ರೋನು ಕಂಪ್ಲೀಟ್ ಮಾಡ್ಕೊಂಡು ಬಂದು ನೆಕ್ಸ್ಟಲ್ಲಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಇದು ಅಂತ. ಫಸ್ಟ್ ರೋ ಅಲ್ಲಿ 5 ವೈಟ್ ಕಲರ್ ಡಿಸೈನ್ ಬಂದಿದೆ. ಸೊ ಸೆಕೆಂಡ್ ರೋ ಅಲ್ಲಿ ಅದು ಡಿಕ್ರೀಸ್ ಆಗ್ತಾ ಹೋಗಬೇಕು, ಹಾಗಾಗಿ 4 ವೈಟ್ ಕಲರ್ ಡಿಸೈನ್ ಬರಬೇಕು ನನಗೆ. ಹಾಗಾಗಿ ನಾನು ವೈಟ್ ಕಲರಲ್ಲಿ 4 ಹಾಕಿದ್ದೀನಿ. ಸೊ ಇದರ ಮಿಡಲಲ್ಲಿ ಫಸ್ಟ್ ಈ ವೈಟ್ ಕಲರ್ ಡಿಸೈನ್ ಏನು ಬರುತ್ತೆ ಅದರ ಮಿಡಲಲ್ಲಿ ನೆಕ್ಸ್ಟ್ ನಮಗೆ ಡಿಸೈನ್ ಬರಬೇಕು. ಇದರ ನೆಕ್ಸ್ಟಲ್ಲಿ ನಮಗೆ ಈ 2 ಡಿಸೈನ್ ಬರುತ್ತೆ ನೋಡಿ. ಇದರ ಮಿಡಲಲ್ಲಿ ನೆಕ್ಸ್ಟ್ ರೋ ಅಲ್ಲಿ ನಮಗೆ ಮತ್ತೆ ಡಿಕ್ರೀಸ್ ಆಗುವಂಥ ಒಂದು ವೈಟ್ ಕಲರ್ ಡಿಸೈನ್ ಬರಬೇಕು. ಈ ರೀತಿ ಡಿಕ್ರೀಸ್ ಮಾಡ್ತಾ ಹೋದಾಗ ನಮಗೆ ಈ ಡಿಸೈನ್ ಬರುತ್ತೆ, ಈ ಡಿಸೈನ್ ಬರುತ್ತೆ. ಸೊ ಇವಾಗ 2 ವೈಟ್ ಕಲರ್ ಮಿಡಲಲ್ಲಿ ಇದು ಬರುತ್ತೆ, ಇದು 2 ವೈಟ್ ಕಲರ್ ಡಿಸೈನ್ ಮಧ್ಯ ಇದು ಬರುತ್ತೆ. ಈ ರೀತಿ ಇದು ಮಧ್ಯ ಮಧ್ಯ ಕೆಳಗಡೆ ಕರೆಕ್ಟಾಗಿ ಮಿಡಲಲ್ಲಿ ಬರೋದ್ರಿಂದ ನಮಗೆ ಡಿಕ್ರೀಸ್ ಚೆನ್ನಾಗಿ ಕರೆಕ್ಟಾಗಿ ಬರುತ್ತೆ. ಈ ರೀತಿಯಾಗಿ ಹಾಕೊಂಡು ಬರಬೇಕು. ಸೊ ಇವಾಗ ಮತ್ತೆ 2 ವೈಟ್ ಕಲರಿಂದ ಹಾಕ್ಕೊಳ್ಳೋದನ್ನು ತೋರಿಸ್ತೀನಿ. ಈ ರೋನ ಕಂಪ್ಲೀಟ್ ಮಾಡ್ಕೊಂಡು ಬಂದು ಮತ್ತೆ ನೆಕ್ಸ್ಟ್ ರೋನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನೋಡಿ ವೈಟ್ ಕಲರ್ ಜಾಯಿಂಟ್ ಮಾಡಿಕೊಂಡು ಮತ್ತು ಇಲ್ಲಿ 2 ವೈಟ್ ಕಲರ್ ಮಣೆಗಳು ಬರಬೇಕು, ಆ ರೀತಿಯಾಗಿ ಹಾಕೊಳ್ತಾ ಇದ್ದೀನಿ. ಒಂದಾಯಿತು. ನೆಕ್ಸ್ಟ್ ಈ ಕಡೆ ಒಂದು ವೈಟ್ ಕಲರಲ್ಲಿ ಬರಬೇಕು.
2, 3. ಸೊ ಮೂರನೇ ಡಬಲ್ ಕ್ರೋಶ ಹಾಕಬೇಕಾದ್ರೆ ನೆಕ್ಸ್ಟ್ ನಾನು ಕಲರನ್ನು ತಗೊಳ್ತೀನಿ. ಈ ವೈಟ್ ಕಲರ್ ಉಲ್ಲನ್ನು ಅಲ್ಲೇ ಬಿಟ್ಟು ನೆಕ್ಸ್ಟ್ ಬ್ಲೂನ ತಗೊಳ್ತೀನಿ. ಇವಾಗ ನೋಡಿ, ಮತ್ತೆ ಇಲ್ಲಿ ಒಂದು ಬ್ಲೂ ಕಲರ್ ಮಣೆ ಬರುತ್ತೆ. ಅಂದರೆ 3 ಡಬಲ್ ಕ್ರೋಶ ಒಂದು ಹಾಕುವಂಥ ಒಂದು ಮಣೆ ಬರುತ್ತೆ. ಮೂರನೇ ಡಬಲ್ ಕ್ರೋಶ. ಇವಾಗ ಇಲ್ಲಿ ವೈಟ್ ಕಲರ್ ತಗೊಳ್ತೀನಿ. ಒಂದು ಡಬಲ್ ಕ್ರೋಶ, 2 ಡಬಲ್ ಕ್ರೋಶ, 3 double crochet. Next ಇನ್ನೊಂದು ಮಣೆ, 1 ಡಬಲ್ ಕ್ರೋಶ, 2 ಡಬಲ್ ಕ್ರೋಶ, 3 double crochet. 3 double crochet ಆಯಿತಾ. ಇವಾಗ ವೈಟ್ ಕಲರ್ ಉಲನ್ ಬಿಟ್ಟು ಬ್ಲೂ ಕಲರ್ ತಗೊಳ್ತೀನಿ. ಸೊ ಈ ರೀತಿಯಾಗಿ ಬರುತ್ತೆ ಇದು, ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ 2 ಮಣೆ ಆಯಿತು. ನೆಕ್ಸ್ಟ್ ರೋ ಅಲ್ಲಿ ಇದನ್ನು ಡಿಕ್ರೀಸ್ ಮಾಡಬೇಕು, ಹಾಗೆ ಡಿಕ್ರೀಸ್ ಮಾಡಬೇಕು. ಹಾಗಾಗಿ ಒಂದು ವೈಟ್ ಮಣೆಯನ್ನು ಹಾಕ್ಕೊಳ್ತೀನಿ ಇದರ ಮಿಡಲಲ್ಲಿ. ಈ ವೈಟ್ 2 ವೈಟ್ ಮಣೆ ಇದೆಯಲ್ಲ, ಇದರಲ್ಲಿ ಮಿಡಲಲ್ಲಿ ಒಂದು ವೈಟ್ ಮಣೆಯನ್ನು ಹಾಕ್ಕೊಳ್ತೀನಿ. ಆವಾಗ ಈ ಡಿಸೈನ್ ನಮಗೆ ಬರುತ್ತೆ. ಸೊ ಆ ರೋನು ಕೂಡ ಕಂಪ್ಲೀಟ್ ಮಾಡ್ಕೊಂಡು ಬಂದು ಮತ್ತೆ ತೋರಿಸ್ತೀನಿ. ಎಸ್, 4 ವೈಟ್ ಕಲರಿಂದ ಬಂದಿರುವಂಥ ಡಿಸೈನ್ ಕಂಪ್ಲೀಟ್ ಆಯಿತು. ಸೊ 5 4 ಆಯಿತು. ನೆಕ್ಸ್ಟ್ ರೋ ಅಲ್ಲಿ 3 ಬರಬೇಕು. ಎಲ್ಲೆಲ್ಲಿ ಅಂದರೆ 1 2 3, ಇಲ್ಲಿ ಮಾತ್ರ ವೈಟ್ ಕಲರ್ ಹಾಕ್ಕೊಳ್ಬೇಕು ಮಿಡಲಲ್ಲಿ. ಇದು ಲಾಸ್ಟ್ ಎಂಡ್ ಎರಡೆರಡು ಮಣೆಗಳನ್ನು ಹಾಕಿ ಈ ರೋನ ಎಂಡ್ ಮಾಡಬೇಕು. ಇವಾಗ 3 ವೈಟ್ ಕಲರ್ ಡಿಸೈನ್ ಬಂದಮೇಲೆ 2 ಕಲರ್ ಬರುತ್ತೆ, ಆಮೇಲೆ ನೆಕ್ಸ್ಟ್ 1 ಬರುತ್ತೆ. ಇದನ್ನು ಡಿಕ್ರೀಸ್ ಮಾಡ್ತಾ ಹೋಗಿ, ಈ ರೀತಿಯಾಗಿ ಹಾಕ್ತಾ ಹೋಗಿ. ಇವಾಗ 4 ಕಂಪ್ಲೀಟ್ ಆದಮೇಲೆ ಇದರ ಮಿಡಲಲ್ಲಿ 1 2 3 ಮಿಡಲಲ್ಲಿನೇ ಬರಬೇಕು. ಈ 3 ಡಿಸೈನಲ್ಲಿ ಮಿಡಲಲ್ಲಿ 2 ಬರುತ್ತೆ ಮತ್ತು 2ರ ಮಿಡಲಲ್ಲಿ 1 ಬರುತ್ತೆ. ಈ ರೀತಿಯಾಗಿ ಇದನ್ನು ಡಿಕ್ರೀಸ್ ಮಾಡ್ತಾ ಹೋಗಿ. ಸೊ ಇದರಲ್ಲಿ ಏನೇ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮಾಡಿ, ಮತ್ತೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಫೈನಲಿ 3 ಸ್ಟೆಪ್ಸ್ ಕಂಪ್ಲೀಟ್ ಆಯಿತು. ಈ ರೀತಿ ಕಾಣಿಸ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಈಗ ನಾವು ಡೈರೆಕ್ಟಾಗಿ ನೋಡೋದಕ್ಕೆ. ಸೊ ಇವಾಗ ಇದನ್ನು ಫಿನಿಶಿಂಗ್ ಮಾಡಬೇಕು. ಇದನ್ನು 2-3 ಥರ ನಾವು ಫಿನಿಶಿಂಗ್ ಮಾಡ್ಬೋದು, ಸಿಂಪಲ್ಲಾಗಿಯೂ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಮೊಗ್ಗು ಥರ ಬರುತ್ತೆ. ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ, ಬಾಗಿಲು ತೋರಣ ವಿಡಿಯೋದಲ್ಲೇ ಶೇರ್ ಮಾಡಿದ್ದೀನಿ. ಆ ಥರ ಮೊಗ್ಗುನು ಸ್ಟೆಪ್ಸ್ ಹಾಕ್ಕೊಳ್ಬೋದು ನೀವು. ಅದು ಬೇಡ, ನಮಗೆ ಒಂದೇ ದಿವಸದಲ್ಲಿ ಇದು ಕಂಪ್ಲೀಟ್ ಆಗಬೇಕು ತೋರಣ ಅಂತಂದರೆ ನಾನಿವಾಗ ತೋರಿಸ್ತೀನಿ. ಒಂದೇ ದಿನದಲ್ಲಿ ಕಂಪ್ಲೀಟ್ ಆಗೋ ರೀತಿಯಲ್ಲಿ ನಾನು ತೋರಿಸ್ತೀನಿ. ಆ ರೀತಿಯಾಗಿ ಹಾಕೊಂಡು ಬನ್ನಿ. ಇಲ್ಲಿಂದ ತೋರಿಸ್ತೀನಿ ಹೇಗೆ ಹಾಕೋದು ಅಂತ. ಇದು ಸ್ಟೆಪ್ಸ್ ತುಂಬ ಆಗುತ್ತೆ, ಹಾಗಾಗಿ ನಾನು ಒಂದು ಸ್ಟೆಪ್ ಸ್ಕಿಪ್ ಮಾಡಿ ಅಲ್ಲಿಂದ ಹಾಕೊಂಡು ಹೋಗ್ತೀನಿ. ಇದು ಜಸ್ಟ್ ಚೈನ್ ಸ್ಟಿಚಸ್ ಬರುತ್ತೆ. ಚೈನ್ ಸ್ಟಿಚಸ್ ಹಾಕಿ ನಮಗೆ ಕುಚ್ಚು ಕಟ್ಟಬೇಕು, ಬೇಬಿ ಕುಚ್ಚು ಕಟ್ಟಬೇಕು. ಆಲ್ಮೋಸ್ಟ್ ಎಲ್ಲ ತೋರಣ ವಿಡಿಯೋಕ್ಕೂ ನಾನು ಬೇಬಿ ಕುಚ್ಚು ಕಟ್ಟಿದ್ದೀನಿ, ಅದನ್ನು ತೋರಿಸಿದ್ದೀನಿ ಕೂಡ. ಸೊ ನೋಡಿಲ್ಲ ಅಂದರೆ ನೋಡಿ. ಈಗ ನಾನು ಇಲ್ಲಿಂದ ಈ ಒಂದು ಮಿಡಲ್ ರೋನ ಸ್ಕಿಪ್ ಮಾಡಿ ನೆಕ್ಸ್ಟ್ ರೋಗೆ ಹಾಕ್ಕೊಳ್ತೀನಿ. 2 3 4 5 6 7 8 9 10. ಸೊ 10 ಚೈನ್ಸನ್ನು ಹಾಕಿ 2 ರೋನ ಸ್ಕಿಪ್ ಮಾಡಿದ್ರು ನಡೆಯುತ್ತೆ. 2 ರೋನ ಕುಚ್ಚು ಹಾಕಬೇಕಾಗುತ್ತೆ.
ಬೇಬಿ ಸ್ಕಿಪ್ ಮಾಡಿ
ಸೊ 2 ರೋ ಸ್ಕಿಪ್ ಮಾಡಿ ಮತ್ತೆ ಇದನ್ನ 10 ಚೈನ್ಸ್ ಹಾಕ್ಕೊಳ್ತೀನಿ.
ಮತ್ತೆ ಇಲ್ಲಿ ಲಾಕ್ ಮಾಡಿ.
1 2 3 4 5 6 7 8 9 10. 10 ಚೈನ್ಸ್ ಆಯಿತು. ಮತ್ತೆ ಸೊ 2 ರೋನ ಸ್ಕಿಪ್ ಮಾಡಿ ಮೂರನೇ ರೋ ಅಲ್ಲಿ ಮತ್ತೆ ಇದನ್ನು ಹಾಕ್ಕೊಳ್ತೀನಿ. ಸೊ ಈ ರೀತಿ ಚೈನ್ಸನ್ನು ಹಾಕೊಳ್ಳೋಣ ಫಸ್ಟು. ಆಮೇಲೆ ಇದಕ್ಕೆ ನಾನು ಬೇಬಿ ಕುಚ್ಚನ್ನು ಕಟ್ಕೊಳ್ತೀನಿ. ಸೊ ಅದನ್ನು ಕೂಡ ತೋರಿಸ್ತೀನಿ. ಇವಾಗ ಈ ಒಂದು ಚೈನ್ ಸ್ಟಿಚಸನ್ನು ನಾನು ಕಂಪ್ಲೀಟ್ ಮಾಡ್ಕೊಂಡು ಬಂದು ತೋರಿಸ್ತೀನಿ.
ಇದಕ್ಕೆ ಸಿಂಪಲ್ಲಾಗಿ ಬೇಬಿ ಕುಚ್ಚು ಕಟ್ಟಿ ಫಿನಿಶ್ ಮಾಡಿ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.